ಲತಾ, ಜೋಡು ಹಕ್ಕಿಗಳಾಗಿ ಪ್ರೇಮದ ರೆಕ್ಕೆ ಕಟ್ಟಿಕೊಂಡು ದಿನಾಲೂ ಆನಂದದಿಂದ ಹಾರಾಡುತ್ತಿರುವ ಈ ಸಂತೋಷ ಸದಾಕಾಲ ಹೀಗೆ ಇದ್ದರೆ ಅದೆಷ್ಟೊಂದು ಚೆನ್ನಾಗಿರುತ್ತದೆ ಅಲ್ಲವೇ?
ಬರೀ ಗಗನ ಚುಂಬಿಸುವ ಕನಸು ಕಾಣುತ್ತಾ ಹಾಡುತ್ತಾ ಹಾರಾಡುತ್ತಾ ಮುದುಕರಾಗಿ ಮುಗಿಸ್ಬಿಡಿ ನಿಮ್ಮ ಜೀವನ.
ಮತ್ತೇನು ಮಾಡಬೇಕೆಂದು ಮಹಾರಾಣಿಯವರ ಆಸೆ?
ಮತ್ತೆ ನನ್ನ ಬಾಯಿಂದ ಕೇಳಬೇಕೆಂಬ ಆಸೆ ಮಹಾರಾಜರದು.
ಲತಾ, ಅಂತೂ ಬೇಗನೆ ಒಂದು ಮಗುವಿನ ತಾಯಿ ಆಗಬೇಕೆಂಬ ಹೆಬ್ಬೈಕೆ ಏನು? ಹೌದು.
ಎಲ್ಲೆಲ್ಲೂ ಇಲ್ಲಿಂದ ಹೋಗ್ತಿರಲ್ಲ ನೀವು. ಹೌದು, ಮತ್ತೆ ಹೂವಿಲ್ಲದ ಬಳ್ಳಿ, ನೀರಿಲ್ಲದ ಬಾವಿ, ಮಕ್ಕಳಿಲ್ಲದ ಹೆಣ್ಣು, ಈ ಮೂರು ನಿಷ್ಪ್ರಯೋಜನ ಅಂತ ಹೇಳಿದ್ದಾರೆ ಹಿರಿಯರು.
ಲತಾ, ಮಕ್ಕಳು ಮಕ್ಕಳು ಎಂದು ಏಕೆ ಮರುಗುತ್ತಿರುವೆ? ಇನ್ನು ಸ್ವಲ್ಪ ದಿನ ತಾಳು. ಒಂದಲ್ಲ 101 ಮಕ್ಕಳಿಗೆ ಜನ್ಮ ಕೊಟ್ಟು ಈ ಕಲಿಯುಗದ ಗಾಂಧಾರಿ ಎಂಬ ಬಿರುದು ನೀನೇ ಪಡೆದುಕೊಳ್ಳುವಂತೆ ಬೇಡವೆನ್ನುವರಾರು?
ಹೋಗ್ರಿ, ನಿಮಗೆ ಯಾವಾಗಲೂ ಬರೀ ಇದೇ ರೀತಿ ಹುಡುಗಾಟಿಕೆ.
ಲತಾ, ಲಜ್ಜೆ ಆವರಿಸಿದ ಈ ನಿನ್ನ ಮದನ ಮಂಡಲ ಆ ಹುಣ್ಣಿಮೆಯ ದಿನ ಚಂದಿರನಂತೆ ಹೊಳೆಯುತ್ತಿದೆ. ಈ ನಿನ್ನ ಸೌಂದರ್ಯವನ್ನು ಸವಿಯುತ್ತಾ ನಿಂತರೆ ಈ ಲೋಕದಲ್ಲಿ ಬೇರೇನೂ ಬೇಡ ಅನಿಸುತ್ತದೆ. ಲತಾ, ನಮ್ಮಿಬ್ಬರ ಪ್ರೇಮ ಅಮರವಾಗಲಿ, ನಮ್ಮ ಪ್ರೀತಿ ಆ ಗಗನ ಸೇರಲಿ, ನಮ್ಮಿಬ್ಬರ ಈ ದಾಂಪತ್ಯ ಜೀವನ ಸುಂದರವಾಗಿ ಸಾಗಲಿ ಎಂದು ಆ ದಯಾನಿಧಿಯಲ್ಲಿ ಸದಾ ಬೇಡಿಕೊಳ್ಳುತ್ತಿದ್ದೇನೆ.
ನನ್ನ ಮೇಲೆ ನೀವಿಟ್ಟಿರೋ ಪ್ರೀತಿಗೆ ಜನ್ಮ ಜನ್ಮಕ್ಕೂ ಋಣೆ.
ಲತಾ, ರೋಗ ರುಜಿನಗಳ ರಕ್ತ ಮಾಂಸದ ಈ ದೇಹದಲ್ಲಿ ಪ್ರೀತಿ ಎನ್ನುವ ಒಂದೇ ಒಂದು ಸಣ್ಣ ಕಿಡಿ ಮೂಡದೆ ಹೋಗಿದ್ದರೆ ಈ ಮನುಷ್ಯನ ಜೀವ ಎಲ್ಲವೂ ಶೂನ್ಯವಾಗಿ ಬಿಡುತ್ತಿತ್ತು ಅಲ್ಲವೇ?
ಕತೆ ಕವಿಗಳು ಬಲ್ಲವರು ಸಹ ಬೆಲೆ ಕಟ್ಟಲಾರದ ವಸ್ತು ಅಂದ್ರೆ ಪ್ರೇಮ ಒಂದೇ ಅಂತ ಹೇಳ್ತಾರೆ. ಹೋಗ್ಲಿ ಬಿಡಿ. ಅಂದ ಹಾಗೆ ನಮ್ಮ ಮದುವೆ ಯಾವಾಗ?
ಇದೇ ಮುಂದಿನ ತಿಂಗಳು ಒಳ್ಳೆಯ ಶುಭ ಮುಹೂರ್ತವಿದೆ. ಅದೇ ಶುಭ ಮುಹೂರ್ತದಲ್ಲಿ ಭಾರಿ ವಿಜೃಂಭಣೆಯಿಂದ ನಡೆದು ಹೋಗಲಿ ನಮ್ಮಿಬ್ಬರ ಅನುರಾಗ ಬಂಧನ 1000 ವರ್ಷದ ಸಂಬಂಧ.
ಹಾಗಾದ್ರೆ ನನ್ನ ಗೆಳತಿಯರಿಗೆಲ್ಲ ಫೋನ್ ಮಾಡಿ ತಿಳಿಸ್ಬಿಡ್ಲಾ?
ಅಗತ್ಯವಾಗಿ ಹೇಳಿಬಿಡು. ಆ ಲತಾ, ಇನ್ನೊಂದು ವಿಷಯ, ನಾಳೆ ನಾನು ಮೈಸೂರಿಗೆ ಹೊರಟಿದ್ದೇನೆ, ನೀನು ಜೊತೆಯಲ್ಲಿ ಬರ್ತೀಯ?
ಏನು? ಯಾಕೆ? ನಮ್ಮ ಸಂಸಾರದ ದೋಣಿ ಯಾವ ಅಬ್ಬರದ ಅಲೆಗಳಿಗೂ ಸಿಗಬಾರ್ದು ಅಂತ ಆ ದೇವರಲ್ಲಿ ಹರಕೆ ಇಟ್ಟು ಮೊರಕೆ ಬೇಡ್ಕೊಂಡು ಬರೋಣವಿ.
ಏ ಹುಚ್ಚಿ, ಆ ನಿನ್ನ ಚಾಮುಂಡೇಶ್ವರಿಯಲ್ಲಿ ಹರಿಕೆಯನ್ನು ಬೇಡಲಿಕ್ಕೆ ಅಲ್ಲ, ಮೈಸೂರಿನಲ್ಲಿ ಕನ್ನಡದ ಜಾತ್ರೆ ಇದೆ, ಅದಕ್ಕಾಗಿ.
ಕನ್ನಡ ಜಾತ್ರೆ ನನ್ಗೆ ಅರ್ಥ ಆಗ್ಲಿಲ್ಲ.
ಎಲ್ಲಿ ಅರ್ಥವಾಗಬೇಕು? ಈ ತಲೆಯಲ್ಲಿ ಬರೇ ಮದುವೆ, ಮಕ್ಕಳು, ಸಂಸಾರ ಇದೇ ತುಂಬಿಕೊಂಡಿದೆ. ಲತಾ, ಕನ್ನಡದ ಜಾತ್ರೆ ಎಂದರೆ ಮೈಸೂರಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆ ನೋಡು ಲತಾ. ಅಲ್ಲಿ ಈ ನಾಡಿನ ಕವಿಗಳು, ವಿದ್ವಾಂಸರು, ಟಿ ಕುತುಬುದ್ದೀನ್ ಸಿಂಧಿ ಕುರ್ಬೇಟ್ ಅಂತ ಮಹಾನ್ ಗುರುಗಳು ಅಲ್ಲಿ ಕೂಡಿರುತ್ತಾರೆ. ಅದಕ್ಕಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ದು.
ಹೋಗ್ಲಿ ಬಿಡ್ರಿ, ಅವ್ರು ಬರ್ಲಿಲ್ಲ ಅಂದ್ರೆ ಅವ್ರ ಹೆಸರಾದ್ರೂ ಹೇಳಿದ್ರಲ್ಲ, ಜನ್ಮ ಸಾರ್ಥಕವಾಗಿ ಹೋಯ್ತು. ಹೋಗ್ಲಿ ಬಿಡಿ. ಅದ ಹಾಗೆ ನಾನು ಮರ್ತ ಬಿಟ್ಟಿದ್ದೆ. ಅಯ್ಯೋ ಹೋಗೋಣ ರೀ. ಹಾಗೆ ಬರುವಾಗ ಧರ್ಮಸ್ಥಳ, ಉಡುಪಿ, ಬೇಲೂರು, ಹಳೆಬೀಡು ಇದೆಲ್ಲ ನೋಡ್ಕೊಂಡು ಬಂದ್ಬಿಡೋಣ.
ಆ ಎಲ್ಲ ಮರೆತರು ಶ್ರವಣ ಬೆಳಗೊಳಕ್ಕೆ ಹೋಗಿ ದರ್ಶನ ಪಡೆದುಕೊಂಡೇ ಬರೋಣ.
ಯಾರ ದರ್ಶನ?
ಮತ್ಯಾರ ದರ್ಶನ? ಗೋಳ ಗೊಮ್ಮಟೇಶ್ವರನ ದರ್ಶನ.
ಏ ಹೋಗ್ರಿ.
ಲತಾ, ಇದೇ ಸಂತೋಷದ ಸಮಯದಲ್ಲಿ ಹಾಡೊಂದು ಪ್ರೇಮ ಗೀತೆ.
ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ, ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ, ಸವಿಜೇನಿನಂತೆ.
ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ, ಸವಿಜೀವಿದಂತೆ. ಸೇರಿದಾಗ.